ಈಗ ಒಂದು ಒಳ್ಳೆ ಆ್ಯಕ್ಟ್ ಆಗಿದೆ, ಒಂದು ಪಾತ್ರ ಸಖತ್ತಾಗಿ ಮಾಡಿದ್ದೀರಾ. ಈ ಮೂವಿನ ಡೆಫಿನೆಟ್ಲಿ ನೋಡೇ ಇರ್ತಾರೆ ರಕ್ಷಿತ್ ಸರು. ನಾಳೆ ನಿಮ್ಗೊಂದು ಕಾಲ್ ಮಾಡ್ತಾರೆ, ಮಾಡಿಬಿಟ್ಟು ನಮ್ದೊಂದು ಮೂವಿ ಇದೆ ಹಿಂಗೆ ಆ್ಯಕ್ಟ್ ಮಾಡ್ತೀರಾ ಅಂತ ಏನು ಹೇಳ್ತೀರಾ ನೀವು?
ಹ್ಞೂ definitely yes, why not? As an actor ನಂಗೆ ಅವ್ರು ತುಂಬ ಫೇವ್ರೇಟ್. ಇನ್ಫ್ಯಾಕ್ಟ್ ಸಪ್ತಸಾಗರದ ಆಚೆ ನಾನು ಮೂರು ಸತಿ ಥಿಯೇಟ್ರಲ್ಲಿ ನೋಡಿದೆ, ಫ್ಯಾಮಿಲಿ, ಫ್ರೆಂಡ್ಸ್ ಆ್ಯಂಡ್ ನನ್ನ ಫ್ರೆಂಡ್ಸ್ ಗ್ರೂಪ್.
ಹ್ಮ್
ಸೊ ನನಗೆ ತುಂಬ ಇಷ್ಟ Rakshit sir as an actor. So ಅವ್ರ ಜೊತೆ ಆ್ಯಕ್ಟ್ ಮಾಡೋದು one of my dreams, definitely.
ಹ್ಮ್
Why not?
Sharanya Shetty ಅವ್ರಿಗೆ ಇವಾಗ ಸಖತ್ ಫ್ಯಾನ್ಸ್ ಇದ್ದಾರೆ, ಬಾಯ್ಸ್ ಕೂಡ ಫುಲ್ ಫಿದಾ ಆಗೋಗ್ಬಿಟ್ಟಿದ್ದಾರೆ ಆ ಒಂದು ಸಾಂಗ್ಗೋಸ್ಕರ.
ಹ್ಞೂ ಹ್ಞೂ
ಅವ್ರಿಗೊಂದು ಇಮ್ಯಾಜಿನ್ ಇರುತ್ತೆ, ಹೇಗಿರ್ಬೋದು sharanyashetty ಅವರ ಮದುವೆ ಆಗೋ ಹುಡುಗ ಅಂತ. ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಮದುವೆ ಆಗೋ ಹುಡುಗ ಅಂದರೆ ವೆರಿ ಸಿಂಪಲ್ ಆಗಿರಬೇಕು, ಹಂಬಲ್ ಆಗಿರಬೇಕು, ತುಂಬ ಕೈಂಡ್ ಆಗಿರ್ಬೇಕು.
ಹ್ಮ್
ಅಂದರೆ ಕೈಂಡ್ ಹಾರ್ಟೆಡ್ ಅಂತಾರಲ್ಲ, ಹಾಗಿರಬೇಕು. ಅಂದರೆ ದೌಲತ್ತಿಂದ, ನನ್ಗೆ ದುಡ್ಡಿದೆ ಅನ್ನೋ ಆ್ಯಟಿಟ್ಯೂಡಿಂದ ಆ ಥರ ಯಾರೂ ಇರಬಾರ್ದು.
ಹ್ಮ್
ಆ್ಯಂಡ್ ಆಲ್ಸೋ ಸೋಂಬೇರಿ ಆಗಿರಬಾರ್ದು. ಅಂದರೆ ಅಪ್ಪನ ದುಡ್ಡಿದೆ ಬಿಡೋ, ನಾನು ನೋಡ್ಕೊಳ್ಳೋಣ ಹಂಗಿರ್ಬಾರ್ದು. I need ಅನ್ ನನ್ನ ನನ್ನ ನಾನು ಹೆಂಗೋ ಆ ಥರದೊಂದು ಹುಡುಗ. ನನಗೆ ತುಂಬ ಇಂಡಿಪೆಂಡೆಂಟ್ ಆಗಿರೋದು ಇಷ್ಟ. ನಾನೊಂದು ಏನೇ ತಿಂದ್ರೂ ನನ್ನ ದುಡ್ಡಲ್ಲಿ ತಿನ್ನಬೇಕು ಅಂತ ಆಸೆ. ಸೊ ಆ ಥರದೊಂದು ಇಂಡಿಪೆಂಡೆಂಟ್ ಹುಡುಗ, ಅವ್ರ ಅಪ್ಪನ ದುಡ್ಡು ಅವೆಲ್ಲ ಏನೂ ಇಲ್ಲದೆ ಅವನು ನಾನು ಡೈಲಿ ದುಡಿಬೇಕು, ನಾನು ತಿನ್ನಬೇಕು, ನನ್ನ ಹೆಂಡ್ತಿನ ನಾನು ಚೆನ್ನಾಗಿ ಸಾಕ್ಬೇಕು, ಆ ಥರದೊಂದು ಮೆಂಟಾಲಿಟಿ ಇರೋ ಹುಡುಗ ಸಿಕ್ಕಿದ್ರೆ ಬಹುಶಃ ನನಗೆ ಕನೆಕ್ಟ್ ಆಗುತ್ತೆ.
ಇಂಡಸ್ಟ್ರಿ ಅವರೇ ಇರ್ಬೇಕಾ ಅಥವಾ ಇಂಡಸ್ಟ್ರಿ ಬಿಟ್ಟಿದ್ರು ನಡೆಯುತ್ತಾ?
ಹಾಗೇನಿಲ್ಲ, ಲೈಕ್ ಅಂದರೆ ಪ್ರೊಫೆಷನ್ ಬಹುಶಃ ಅವ್ರ ಪರ್ಸ್ನಾಲಿಟಿಗೆ ಬರಲ್ಲ ಅನ್ಕೋತೀನಿ. ಈಗ ಎಷ್ಟೋ ಜನ ಅವ್ರ ಪ್ರೊಫೆಷನ್ಗೂ ಅವ್ರ ಪರ್ಸ್ನಾಲಿಟಿಗೂ ಲಿಂಕ್ ಮಾಡೋದು ಬೇಡ.
ಹ್ಮ್ ಹ್ಮ್
ಬಟ್ ಈ ಥರದೊಂದು ಪರ್ಸ್ನಾಲಿಟಿ ಇದ್ದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಅಂದರೆ ಒಂದು ವೆರಿ ಕೈಂಡ್ ಆ್ಯಂಡ್ ಇಂಡಿಪೆಂಡೆಂಟ್, ತುಂಬ ಒಂದು ನಾಲೆಜಬಲ್ ಹುಡುಗ ನನಗೆ ಇಷ್ಟ. ನನಗೆ ಏನು ಆ ಥರ ಈಗ ರಿಚ್ ಇರಬೇಕು ಹಾಗೆ ಹೇಗೆ ಅಂತ ನನಗೇನು ಅಷ್ಟು ಆಸೆ ಇಲ್ಲ. ಬಟ್ ರಿಚ್ ಆಗಬೇಕು ಒಟ್ಟಿಗೆ ಅಂತ ಆಸೆ ಇದೆ.
ಡೆಫಿನೆಟ್ಲಿ ಅಂತ ಹುಡುಗನೇ ನಿಮಗೆ ಸಿಗ್ಲಿ. ಓ, ಈಗ ಕಷ್ಟದ ದಿನಗಳಲ್ಲಿ ಅಂದ್ರೆ ನಿಮಗೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡು, ಸಿನಿಮಾ ಬ್ಯಾಕ್ಗ್ರೌಂಡ್ ಅಲ್ಲ, ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಂತ ನಿಮಗೆ ಇಂಡಸ್ಟ್ರಿ ಒಪ್ಕೊಂಡಿದ್ದು ಹೇಗೆ?
ನನಗೆ ಸಿ ನನಗೆ I don't know, ಅದೊಂದು ಯಾವಾಗ್ಲೂ it is like ಒಂದು ವಾವ್ ಅಂತ ಅನ್ಸೋ ಸಿಚುವೇಶನ್ನೇ ನನಗೆ ಬಂದಿರೋದು. ನಾನು ಆವಾಗಲೇ ಹೇಳಿದೆ, ಸೀರಿಯಲ್ಸ್ ಅಂತ ಬಂದಾಗ ಎಷ್ಟೋ ಸೀರಿಯಲ್ ಆಡಿಷನ್ ಕೊಟ್ಟೆ ಆಯಿತಾ, ಯಾವುದು ಸೆಲೆಕ್ಟ್ ಆಗಿಲ್ಲ. ನಾನು ಸೆಲೆಕ್ಟ್ ಆಗಿದ್ದು ಸಿನಿಮಾ ಸೂಪರ್ ಹಿಟ್ ಆಯಿತಾ.
ಹ್ಮ್
ಅದಾದ್ಮೇಲೆ ಸಿನಿಮಾಗಂತ ಬಂದೆ, ಸಿಕ್ಕಾಪಟ್ಟೆ ಆಡಿಷನ್ಸು, ಏನೇನೋ ಮಾಡ್ಬಿಟ್ಟಿದ್ದೀನಿ ಎಲ್ಲ ಕಡೆ ಆಡಿಷನ್ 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 ಅಂತ ಎಲ್ಲರೂ ಕೇಳಿದ್ರು, ಅದು ಎಷ್ಟು ಆಡಿಷನ್ ಕೊಡ್ತೀಯಾ, ಸಾಕು ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗು, ಕಾಲೇಜ್ ಬಂಕ್ ಹಾಕು, ಆಡಿಷನ್ಗೆ ಹೋಗು, ಹಂಗೆ ಮಾಡಿದ್ದು.
ಹಾ
ಸೊ ಅವಾಗ್ಲೂ ಸಿಕ್ಕಿದ್ದೊಂದು ಸಿನಿಮಾ, ಅದಕ್ಕೆ ನನಗೆ ಅವಾರ್ಡ್ ಬಂತು.
ಗೋ
ಓಕೆ, ಸೊ ಮತ್ತೆ ಆಡಿಷನ್ ಆಡಿಷನ್ ಸ್ಟಾರ್ಟ್ ಮಾಡಿದೆ, ಮತ್ತೆ ಸ್ಟ್ರಗಲ್ ಡೇಸ್ ಆಯಿತು.
ಹ್ಮ್
ಆಮೇಲೆ ಸಿಕ್ಕಿದ ಸಿನಿಮಾ ಕೃಷ್ಣಂ ಪ್ರಣಯ ಸಖಿ ಸೂಪರ್ ಹಿಟ್ಟು. ಸೊ ನನಗೆ ಬಹುಶಃ ಒಂದೊಂದು ಸತಿ ಅನ್ಸುತ್ತೆ, ಇಟ್ ನಾನು ಹೋಗ್ತಾ ಇರೋದು ಏನಕ್ಕೆ ರಿಜೆಕ್ಟ್ ಆಗ್ತಿದೆ ಅಂದರೆ ಇನ್ನೂ ಚೆನ್ನಾಗಿರೋದು ಸಿಗಕ್ಕೆ ಬಹುಶಃ ಅಲ್ವಾ.
ಹ್ಮ್ ಖಂಡಿತ.
ನಾನೀಗ ನಾನು ಹೋಗಿದ್ದೆಲ್ಲ ನಾನು ಸೆಲೆಕ್ಟ್ ಆಗಿಬಿಟ್ಟಿದ್ರೆ ಬಹುಶಃ ನನ್ಗೆ ಏನೀಗ ಸಿಗ್ಬೇಕಿತ್ತು ಅದು ಸಿಗ್ತಿರ್ಲಿಲ್ವೇನೋ.
ಹೌದು, ಸಿಗ್ತಾ ಇರಲಿಲ್ಲ.
ಹಾಂ, ಆ್ಯಂಡ್ ಒಂದು after ten to twenty failures ಜನನೂ ಬಿಡು ಅಂತ ಅನ್ ಅನಿಸ್ತಿತ್ತೇನೋ.
ಖಂಡಿತ.
ಸೊ ಇವಾಗ ಇವಾಗ ಅಟ್ ಪ್ರೆಸೆಂಟ್ ಅನ್ಸ್ಕೊಂಡ್ರೆ ಅದೆಲ್ಲ ನನ್ಗೆ ಏನೇನು ಸಿಕ್ಕಿಲ್ಲ ಅಲ್ಲ, ಏನೇನು ಡಿಪ್ರೆಷನ್ ಆಗಿತ್ತು, ಮೇ ಬಿ ಇದೇ ರೀಸನ್ಗೆ ಅಂತ ಅನ್ಸುತ್ತೆ. So I am very happy. So ನೋಡಿದವ್ರಿಗೂ ನಾನು ಅದನ್ನೇ ಹೇಳೋದು, ಈಗ ಫ್ರೆಷರ್ಸ್ ಎಷ್ಟೊಂದು ಜನ ಇರ್ತಾರೆ, ಯಾಕೆ ಆಗ್ತಾ ಇಲ್ಲ ನನಗೆ ಅಂತ ಇರ್ತಾರೆ. ಸೊ ಅವ್ರ ಅವ್ರು ಇದಕ್ಕೆ ಇದನ್ನ ಕನೆಕ್ಟ್ ಮಾಡ್ಕೊಂಡ್ಲಿ ಅಂತ ಹೇಳ್ತಿರೋದು. ಬಹುಶಃ ಏನಕ್ಕೆ ಆಗ್ತಿಲ್ಲ ಅಂದರೆ that is not yours ಅಷ್ಟೇ. ನಿಮಗೆ ಅಂತ ಒಂದಿರುತ್ತೆ, ಅದು ಬಂದೇ ಬರುತ್ತೆ, ಗುಡ್ ಒನ್ಸ್ ಬರುತ್ತೆ. ಹಾಗಾಗಿ ಒಂದು ಬೆಸ್ಟ್ ಒನ್ ಸಿಗ್ಬೇಕಂದ್ರೆ ಮಧ್ಯದಲ್ಲಿ ಹೋಗ್ತಾ ಇರುತ್ತೆ.
ಅಲ್ಲಿವರೆಗೂ ವೇಟ್ ಮಾಡಬೇಕು.
ಸೊ ಜರ್ನಿ ಬಿಡಬೇಡಿ ಅಷ್ಟೇ, don't quit.
Krishnam Pranayam Sakhi first day Ganesh sir ಜೊತೆ ಆ್ಯಕ್ಟ್ ಮಾಡಿದಂಥ ದಿನ, ಅದೊಂದು ನೆನಪು, ಅದೊಂದು ಗಳಿಗೆ ಬಗ್ಗೆ ಹೇಳೋದಾದ್ರೆ.
Hmm ಫಸ್ಟ್ ಡೇ ನಂದು ಸೀನ್ ಇದ್ದಿದ್ದೇನೆ ಸಿನಿಮಾದಲ್ಲಿ, ನಾನು ಗಣೇಶ್ ಸರ್ನ ನೋಡೋ ಸೀನು.
ಹ್ಮ್
ಫಸ್ಟು ಸಿನಿಮಾದಲ್ಲಿ ಜಾನ್ವಿ ಕೃಷ್ಣನ್ ಏನು ನೋಡ್ತಾಳಲ್ಲ ಅದೇ ಸೀನು ಶರಣ್ಯ ಗಣೇಶ್ ಸರ್ದು ಫಸ್ಟ್ ಸೀನ್ ಆಗಿದ್ದು.
Okay.
So it was like okay, ಒಂಥರ ಸಖತ್ತು ಎಕ್ಸೈಟಿಂಗ್ ಆಗಿತ್ತು. ಫಸ್ಟ್ ಟೈಮ್ ನಾನೊಂದು ಸ್ಟಾರ್ ಜೊತೆ ಹೀರೋಯಿನ್ ಆಗಿ ಮಾಡ್ತಾ ಇದ್ದಿದ್ದು. ಮಾಡಿದ್ದೀನಿ, ಪ್ರಿಯಾಂಕಾ ಮ್ಯಾಮ್ ಜೊತೆ ಮಾಡಿದ್ದೀನಿ. ಬಟ್ ಆಸ್ ಅ ಅಂದರೆ ಒಂದು ಲವ್ ಸ್ಟೋರಿ ಅಲ್ಲ, ಡೆಫಿನೆಟ್ಲಿ ಬೇರೆ ಥರನೇ ಇರುತ್ತೆ ಅದು.
ಹೌದು.
ಇದರಲ್ಲಿ ಒಂದು ಲವ್ ಸ್ಟೋರಿಗೆ ಮಾಡಬೇಕು, ತುಂಬ ಚೆನ್ನಾಗಿತ್ತು, ವೆರಿ ಗುಡ್ ಎಕ್ಸ್ಪೀರಿಯನ್ಸ್. ಸ್ವಲ್ಪ ನರ್ವಸ್ ಆಗಿದ್ದೆ ಡೆಫಿನೆಟ್ಲಿ, ಸುಳ್ಳು ಹೇಳ್ತಾ ಇಲ್ಲ.
ಹ್ಮ್
ನೈಟ್ ಇಡೀ ನಿದ್ದೆ ಬಂದಿರಲಿಲ್ಲ ನನಗೆ, ಏನಪ್ಪ ಮಾಡೋದು ಹೆಂಗೆ ಇದು ಅಂತ. But he was very sweet. ಅಂದರೆ ಫಸ್ಟ್ ಡೇ ಹೋದಾಗ್ಲೇ ಚೆನ್ನಾಗಿ ಮಾತಾಡ್ಸಿದ್ರು, ವೆರಿ ರೆಸ್ಪೆಕ್ಟ್ಫುಲ್.
ಹ್ಮ್
ಅಂದರೆ ಈಗ ಎಷ್ಟೊಂದು ಜನ ಹೇಳ್ತಾರಲ್ಲ ಇಂಡಸ್ಟ್ರಿ, ಈಗ ಇದೇ ಎಕ್ಸಾಂಪಲ್ ನನಗೆ ಈ ಟೀಮೇ ಎಸ್ಪೆಷಲ್ ಆಗಿ ಎಕ್ಸಾಂಪಲ್ ನನಗೆ. ಹುಡುಗಿರಂತ ಅಂದರೆ ಹಂಗೆ ಇರ್ಬೇಕಂತ ಹಿಂಗೆ ಏನೇನೋ ಹೇಳ್ತಾರೆ.
ಹಾ
ಬಟ್ ನನ್ಗೆ ಈ ಸಿನಿಮಾದಲ್ಲಿ ನಿಜವಾಗ್ಲೂ ನನ್ನ ಒಂದು ಮನೆ ಮಗಳಕ್ಕಿಂತ ಹೆಚ್ಚಾಗಿ ನನ್ನ ಟೀಮ್ ನನ್ನ ನೋಡ್ಕೊಂಡಿದೆ ಅಂದರೆ ತಪ್ಪಾಗಲ್ಲ.
ಹ್ಮ್
I am very lucky. Ganesh sir especially ತುಂಬ ರೆಸ್ಪೆಕ್ಟ್ಫುಲ್ ಆಗಿ ನನ್ನ ಟ್ರೀಟ್ ಮಾಡಿದ್ರು. ಅಂದರೆ ನಾನು ಬಂದರೆ ಎದ್ದು ನಿಲ್ಲೋದು, ನಮಸ್ಕಾರ ಮಾಡೋದು, ಒಂದು ಸೀಟ್ ಹಾಕಿ ಕೂರಿಸೋದು. ಯಾವತ್ತೂ ಸೆಟ್ಟಲ್ಲಿ ಅವ್ರು ಕೂತಾಗ ನನ್ನ ನಿಲ್ಲಕ್ಕೆ ಬಿಟ್ಟಿಲ್ಲ. ಸೊ ಇಷ್ಟು ಬ್ಯೂಟಿಫುಲ್ ಆಗಿ ನನ್ನ ಟ್ರೀಟ್ ಮಾಡಿದ್ದಾರೆ ಸೆಟ್ಟಲ್ಲಿ.
ಹ್ಮ್ ಒಂದು ಮಾತು ಹೇಳಬೇಕು, ನಿನ್ನೆ ಸಕ್ಸಸ್ ಮೀಟಲ್ಲಿ ಸಾಧು ಸರ್ ಹೇಳಿದ್ರು, ನಮ್ಮ ಹುಡುಗಿದು ಒಂದು ಪೋಸ್ಟರ್ ಹಾಕೋರಪ್ಪ, ನಮ್ಮ ಹುಡುಗಿ ನಮ್ಮೂರು ಹುಡುಗಿ ಅಂತ.
ನಮ್ಮೂರು ನಮ್ಮೂರು
ಸಾಧು ಸರ್ ಬಗ್ಗೆ ಹೇಳೋದಾದ್ರೆ,
ವೆರಿ ಸ್ವೀಟ್. ನನಗೆ ನಿನ್ನೆ ತುಂಬಾನೇ ಖುಷಿ ಆಯ್ತು actually. It was very emotional moment ನನಗೆ.
ಅಂದ್ರೆ ಹಿರಿಯ ಕಲಾವಿದ್ರು ಈಗ ಬಂದಿರುವಂತ ಕಲಾವಿದರನ್ನ ಈ ರೀತಿ ಹೇಳಿ ಪುಷಪ್ ಮಾಡೋದಿದೆಯಲ್ಲ, ನಿಮ್ಗೊಂದು ಬಾಂಡ್ ಅದು, ಇದಕ್ಕಿಂತ ಬ್ಯಾಕ್ಗ್ರೌಂಡ್ ಬೇಡ ಅಂತ ಅನ್ಸುತ್ತೆ.
ಹೌದು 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 ಬಾಂಡ್, ಹೌದು, ಎಕ್ಸಾಕ್ಟ್ಲಿ. ನನ್ಗೆ ಅದೇ ನಾನು ಏನೇ ಹೇಳ್ತಿದ್ದೆ ಮುಂಚೆ, ಬ್ಯಾಕ್ಗ್ರೌಂಡ್ ಇಲ್ಲ ಏನೂ ಇಲ್ಲ ಅಂತ.
ಹ್ಮ್ ಹಾ ನಿಜ.
ಈಗ ಇನ್ಮೇಲೆ ಅದನ್ನ ಹೇಳಿದ್ರೆ ಅದು ತಪ್ಪಾಗುತ್ತೆ, ಯಾಕಂದ್ರೆ ನನ್ಗೆ ಇಡೀ ಇಂಡಸ್ಟ್ರಿ ಇದೆ, ಮಾಧ್ಯಮದವ್ರು ನೀವೆಲ್ಲ ಇದ್ದೀರಾ.
ಹಾ
ಇನ್ಫ್ಯಾಕ್ಟ್ ನನ್ಗೆ ಈ ಸಿನಿಮಾದಲ್ಲಿ ಅದು ಯಾಕೋ ಏನೋ ಗೊತ್ತಿಲ್ಲ, ಎಷ್ಟ್ರ ಮಟ್ಟಿಗೆ ಅಂದ್ರೆ ಕೆಲವೊಬ್ರು ಓಕೆ ಇವ್ರೇನಾರ ಪೇ ಮಾಡ್ತಾ ಇರ್ಬೋದಾ, ಎಲ್ಲ ಕಡೆ ಇವರೇ ಬರ್ತಾ ಇದಾರಲ್ಲ, ಹಂಡ್ರೆಡ್ ಪರ್ಸೆಂಟ್ ಇವ್ರನ್ನ ಪೇ ಮಾಡ್ತಿರ್ಬೋದಾ ಅಂತಾನು ಎಷ್ಟೊಂದು ನಾನು ಕೇಳಿಸ್ಕೊಂಡೆ ಗಾಸಿಪ್ಸ್, ಲೈಕ್ ಶರಣ್ಯ ಎಲ್ಲರಿಗೂ ಪೇ ಮಾಡ್ತಿದ್ದಾರೇನೋ ಮೀಡಿಯಾದವ್ರಿಗೆ ಅಂತ.
ಹಾ ಹ್ಮ್
ಬಟ್ ಪೇ ಮಾಡಿದ್ದೀನಾ?
ಇಲ್ಲ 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 ಇಲ್ಲ, ಗಾಸಿಪ್ ಬಗ್ಗೆ ನೀವು ತಲೆನೇ ಕೆಡ್ಸ್ಕೊಳಕ್ ಹೋಗ್ಬಿಡಿ.
ನೋ ರೈ. ಅದೇ ಎಷ್ಟು ಗಾಸಿಪ್ಸ್ ಬರ್ತಾಯಿತ್ತು ಅಂದರೆ ತುಂಬ ರಿಚ್ ಅನ್ಸುತ್ತೆ ಅವರು ಪೇ ಮಾಡಿದಾರೆ, ನಮಗೆ ದುಡ್ಡು ಸಾಲಲ್ಲ ಸೀರಿಯಸ್ಲಿ. ಸೊ ನನಗೆ ಎಷ್ಟು ಮಾಧ್ಯಮದವ್ರ ಸಪೋರ್ಟ್ ಸಿಕ್ಕಿದೆ ಈ ಸಿನಿಮಾದಲ್ಲಿ ಅಂದರೆ ಆಶ್ಚರ್ಯ ಆಗೋಷ್ಟು. ಅಂದರೆ ನೋಡಿ, ಜನಕ್ಕೆ ಇವರು ಪೇ ಮಾಡಿ ಎಲ್ಲನೂ ಹಾಕ್ಸಿದಾರೆ ಅನ್ನೋಷ್ಟು ನನಗೆ ಲವ್ ಸಿಗ್ತಿದೆ ಅಂದರೆ I should thank media.
ಹ್ಮ್ hmm
ನನ್ನ ಲೈಫ್ ಲಾಂಗ್ ಇರೋ ತನಕನೂ ಅಷ್ಟು ನನಗೆ ಗ್ರ್ಯಾಟಿಟ್ಯೂಡ್ ನಿಮ್ಮ ನಿಮ್ಗಳ ಮೇಲೆ ಇರುತ್ತೆ ಸೀರಿಯಸ್ಲಿ. Because ಯಾವುದೇ ಕಮರ್ಷಿಯಲ್ ಎಕ್ಸ್ಪೆಕ್ಟ್ ಮಾಡಿದೆ, ಏನು ಎಕ್ಸ್ಪೆಕ್ಟ್ ಮಾಡಿದೆ, ನಮ್ಮ ಹುಡುಗಿ, ನಮ್ಮ kannada ದ ಹುಡುಗಿ, ನಾವು ಸಪೋರ್ಟ್ ಮಾಡಬೇಕು ಅಂತ ಬಂದು ನಿಂತ್ರಿ.
ಹ್ಮ್
ಸೊ ನಿಮ್ಗಾಗಲಿ ಆ್ಯಂಡ್ ಈ ನಮ್ಮ ಸೀನಿಯರ್ ನಮ್ಮ ಸಾಧು ಸರ್ ಬಗ್ಗೆ ಕೇಳಿದ್ರಿ.
ಹ್ಮ್
ನಿನ್ನೆ ಅವರು ಸ್ಟೇಜ್ ಮೇಲೆ ಹೇಳಿದ್ದು ನನಗೆ ನಿಜವಾಗ್ಲೂ ವೆರಿ ಎಮೋಷ್ನಲ್ ಮೂಮೆಂಟ್ ನನಗೆ.
ಹ್ಮ್
ಪ್ರತಿಯೊಂದು ಕಡೆನೂ ಬಂದಿದ್ದಾರೆ, ನಮ್ಮ kannada ದ ಹುಡುಗಿ, ಅವ್ರದ್ದು ಫೋಟೋ ಬರಬೇಕು ಅಂತ. So it was very emotional.
hmm
And even Ganesh sir ಕೂಡ ಹೇಳಿದ್ರು, ಬ್ಯಾಕ್ ಕ್ಯಾಮ್ರಾ ಅವ್ರು ಅದನ್ನು ಹೇಳಿದ್ರು, ಬಟ್ ಇವರು ಆನ್ ಸ್ಟೇಜೇ ಹೇಳ್ಬಿಟ್ರು.
ಹ್ಮ್
ಸೊ I don't know, ಇವ್ರದೆಲ್ಲ support ನನಗೆ ವಾವ್ ಅನ್ನಿಸ್ತು ಅಷ್ಟೇ. ಲೈಕ್ ಏನೋ ಎಲ್ಲೋ ಒಂದು ಕಡೆ ಒಳ್ಳೇದು ಮಾಡಿದ್ದು ಬಹುಶಃ ಇವ್ರುಗಳು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅನ್ನಿಸ್ತು.
ಓಕೆ, ಕಾರ್ಯಕ್ರಮದ ಕೊನೆಯ ಘಟ್ಟ ರ್ಯಾಪಿಡ್ ಫೈರ್ ಪ್ರಶ್ನೆ.
ಎಸ್, ನನಗೆ ಇದೇ ಆಗಲ್ಲ, ನನಗೆ ಇಷ್ಟೋ ತನಕ ಆರಾಮಾಗಿದ್ದೆ, ಈಗ ಆಗಲ್ಲ.
ಒಂದಷ್ಟು ಪ್ರಶ್ನೆಗಳು ರ್ಯಾಪಿಡ್ ಫೈರಲ್ಲಿ ಫೈರ್ ಬ್ರ್ಯಾಂಡ್ ಆಗಿ ಉತ್ತರ ಕೊಡ್ಬೇಕು ಇವಾಗ. sharanyashetty ಅವರು ಸ್ಟ್ರೈಟ್ ಫಾರ್ವರ್ಡಾ, ಯೂ ಟರ್ನ್ ಅಥವಾ ರಾಂಗ್ ರೂಟಾ?
ಸ್ಟ್ರೇಟ್ ಫಾರ್ವರ್ಡ್ ನಾನು. ನನಗೆ ಏನು ಅನ್ಸುತ್ತೆ ನಾನು ಹೇಳ್ಬಿಡ್ತೀನಿ. ನನ್ನ ಫ್ರೆಂಡ್ಸ್ ಎಲ್ಲರಿಗೂ ಗೊತ್ತದು.
ಹ್ಮ್
ನಂಗೆ ಏನಾರ ಒಂದು ಥಾಟ್ ಬಂತು ಅಂದರೆ ಅದನ್ನು ಅವ್ರು ಕರೆದು ಹೇಳೋದಂಕ ಬಿಡಲ್ಲ, ನಾನು ಹೇಳ್ಬಿಡ್ತೀನಿ.
ಹ್ಮ್ okay.
It's very straight forward.
Sharanya ಅವರು ಮೊಬೈಲ್ ಕೇಸ್ನ ಜಾಸ್ತಿ ಚೇಂಜ್ ಮಾಡೋದಾ ಅಥವಾ ಮೊಬೈಲ್ ನಂಬರ್ನ ಚೇಂಜ್ ಮಾಡೋದಾ?
ಮೊಬೈಲ್ ಕೇಸ್ನ ಒಂದೇ ನಂಬರ್ ನನ್ನ ಹತ್ರ ಯಾವಾಗಲೂ.
ಹೌದಾ? ಹಂಗಂದ್ರೆ ನಂಬರ್ ಹೇಳಿ.
ಇವಾಗ ನಂಬರ್ ಅಂತೂ ಆ್ಯಕ್ಚುಲಿ ಫೋನ್ ಬೂತ್ ಆಗಿದೆ ನನ್ನ ನಂಬರ್, ಯಾರ್ಯಾರೋ ಕಾಲ್ ಮಾಡ್ತಾರೆ.
ಏನ್ ಹೇಳ್ತೀರಾ ಕಾಲ್ ಮಾಡಿದಾಗ ನೀವು?
ಹಾಂ, ಶರಣ್ಯನ ಯಾರದು ಅಂತ, ಯಾರದು?
ಯಾರೋ
ನಾನಲ್ಲ, ಶರಣ್ಯನ ಯಾರದು? ಮ್ಯಾಮ್ ನಂಗೆ ಗೊತ್ತು ನೀವೇ ಶರಣ್ಯ ಅಂತ. ಇಲ್ಲ ಇಲ್ಲ ನಾನಲ್ಲ.
ನಿಮ್ಮ ಡಯೆಟ್ ಸೀಕ್ರೆಟ್ ಏನು? ನಾವು ನೋಡ್ತಾ ಇರ್ತೀವಿ ವರ್ಕೌಟ್ದೆಲ್ಲ ವಿಡಿಯೋ,
ಯಾವ ಡೇಟಲ್ಲಿ ನೋಡಿ ಕಾಫಿಗೆ ಸಕ್ಕರೆ ಹಾಕೊಂಡು ತಿಂತಾ ಇದ್ದೀನಿ. ಇಲ್ಲ,
ವರ್ಕೌಟ್ ಎಲ್ಲ ಸಖತ್ತಾಗಿ ಮಾಡ್ತಾ ಇರ್ತೀರಾ, ಜಿಮ್ಮಲ್ಲಿ ಕಸರತ್ ಮಾಡ್ತಾ ಇರ್ತೀರಾ?
ಮಾಡ್ತೀನಿ. ಅಂದರೆ ನನಗೇನು ಗೊತ್ತಾ, ಶೂಟಿಂಗ್ ಇದೆ ಅಂದರೆ ಒಂದು ಟ್ವೆಂಟಿ ಡೇಸ್ ತರ್ಟಿ ಡೇಸ್ ಸ್ಟ್ರಿಕ್ಟಾಗಿ ಮಾಡ್ತೀನಿ. ಇಲ್ಲ ಅಂದರೆ ನಾನು ಆರಾಮಾಗಿರ್ತೀನಿ. ನನಗೇನು ಗೊತ್ತಾ, ತುಂಬಾ ನನ್ನ ಬಾಡಿಗಾಗಲಿ, ನಾನು ತುಂಬ ಫೂಡಿ ಆಯಿತಾ, ನನಗೂ ಮೋಸ ಮಾಡ್ಕೊಬಾರ್ದು, ನನ್ನ ಹೊಟ್ಟೆಗೆ ಮೋಸ ಮಾಡಬಾರ್ದು.
ಹ್ಮ್
ಸೊ ಎಲ್ಲರನ್ನೂ ಜಸ್ಟಿಸ್ ಕೊಟ್ಬಿಟ್ಟು ಸಿನಿಮಾ ಇದೆ ಅಂದರೆ ಅದು ಪ್ರಿಯಾರಿಟಿ. ಸೊ ಹೊಟ್ಟೆಗೆ ಇನ್ನೊಂದು ತಿಂಗಳು ಏನು ತಿನ್ನಂಗಿಲ್ಲ ಅಂತ, ಬಟ್ ಸಿನಿಮಾ ಇಲ್ಲ ಅಂದರೆ ಆರಾಮ್ಸೆ ನನ್ನನ್ನು ನಾನು ಟ್ರೀಟ್ ಮಾಡಿಕೊಂಡು ತಿಂತೀನಿ.
ಹೌದು. ಶರಣ್ಯ ಅವರ ಫಸ್ಟ್ ಕ್ರಶ್ ಯಾರು?
ಫಸ್ಟ್ ಕ್ರಶ್ ಟೆಂತ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ, ಸೀನಿಯರ್.
ಓಕೆ, ಈಗ ಪ್ರೆಸೆಂಟ್ kannada ಇಂಡಸ್ಟ್ರಿಯಲ್ಲಿ ಕ್ರಶ್ ಯಾರು?
ಎಲ್ ಗೊತ್ತಿಲ್ಲ ನನಗೆ, ನಾನು ಹೇಳಲ್ಲ. ಅಯ್ಯೋಯ್ಯೋ,
ಹೇಳ್ಬೇಕು, ಹಂಗೆಲ್ಲ ಹೇಳ್ಬಾರ್ದು ಇಲ್ವಾ?
ಬೇಡ, ಮೊದ್ಲು ಏನು ಹೇಳ್ದೇನೆ ಹಿಂಗೆಲ್ಲ ಗಾಸಿಪ್ಸ್. ಇನ್ನು ನಾನು ಕ್ರಶ್ ಅಂತ ಬಾಯ್ ಬಿಟ್ಬಿಟ್ರೆ ಮುಗೀತ್ ಕತೆ. ಕ್ರಶ್ ಎಲ್ಲ ಸೀಕ್ರೆಟ್ ಆಗಿರ್ಬೇಕು, ಗೊತ್ತಾಯ್ತಾ ಗರ್ಲ್ಸ್?
ಹಂಗಂತಂದ್ರೆ ಹಂಗಂತಂದ್ರೆ ನಾವಿವಾಗ ಏನಂತ ಹಾಕೊಳ್ಳೋಣ?
ನಂಗೆ ಗೊತ್ತಿಲ್ಲ,
ಓಕೆ,
ನೋಡೋಣ ಮುಂದೆ ಬಂದರೆ, ಧೈರ್ಯ ಬಂದರೆ ಹೇಳಕ್ಕೆ ಹೇಳ್ತೀನಿ ಖಂಡಿತ.
ಖಂಡಿತ. ಓಕೆ, ಈಗ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗ್ತಾ ಇದೆ.
ಹ್ಞೂ ಹೌದು.
ನಾಳೆ ಬಿಗ್ ಬಾಸ್ ಟೀಮಿಂದ ಕರೆ ಮಾಡ್ತಾರೆ.
ಹ್ಞೂ
ಬಿಗ್ ಬಾಸ್ ಇವಾಗ ನೀವು ತುಂಬ ಇದ್ರಲ್ಲಿ ಪೀಕಲ್ಲಿ ಇದ್ದೀರಾ, ಒಂದು ಗೆಸ್ಟ್ ಆಗಾದ್ರೂ ಬನ್ನಿ, ಒಂದೆರಡು ವಾರ ಇದ್ದು ಹೋಗಿ ಅಂತ.
ಹ್ಞೂ
ಏನು ಹೇಳ್ತೀರಾ ನೀವು? ಬಿಗ್ ಬಾಸ್ಗೆ ಹೋಗ್ತೀರಾ ಅಥವಾ ಏನು ಕತೆ?
ನಾನು ಆ್ಯಕ್ಚುಲಿ ಬಿಗ್ ಬಾಸ್ನ ಫಾಲೋ ಮಾಡ್ತೀನಿ ನಾನು ಆ್ಯಸ್ ಅನ್ ಆಡಿಯನ್ಸ್. ನಾನು ಆ್ಯಕ್ಚುಲಿ ಬೇರೆಯವ್ರ ಕಂಡೋರ್ ಮನೆ ಕತೆ ಕೇಳೋದಂದರೆ
ಕೇಳೋದಕ್ಕೆ ತುಂಬ ಇಂಟ್ರೆಸ್ಟಿಂಗ್.
ಅಂದರೆ ಅದು ಬೇಡ ಅಂದ್ರೂ ಹೋಗುತ್ತೆ ಕಣ್ಣು ಆ ಕಡೆ. ನೋಡ್ತೀನಿ ನಾನು ಸೀಸನ್ ಒನ್ನಿಂದನೂ ಇಲ್ಲಿ ತನಕನೂ ನಾನು ಫಾಲೋಯಿಂಗ್ ನೋಡ್ತಾ ಇದ್ದೀನಿ.
ಹ್ಞೂ
ಇನ್ನೊಂದು ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಹೇಳಬೇಕು ಅಂದರೆ ಸೀಸನ್ ಫೋರ್ ಆರ್ ಫೈವ್ ಅನ್ಸುತ್ತೆ, ಚಂದನ್ ಶೆಟ್ಟಿ ವಿನ್ ಆದ್ರಲ್ಲ, ಆ ಸೀಸನ್ಗೆ ಆಡಿಷನ್ಗೆ ಹೋಗಿದ್ದೆ ನಾನು.
ಹಾಂ, okay, super.
Actually I was a normal, ಅದು ಆ ಇದರಲ್ಲಿ ನಾರ್ಮಲ್ ಪೀಪಲ್ಲು ಬರೋಗಿತ್ತು.
ಹಾಂ ಹಾಂ
ಸೊ ಆಡಿಷನ್ಗೆ ಹೋಗಿದ್ದೆ. ಅಲ್ಲಿ ಫಸ್ಟ್ ರೌಂಡು ಫೋಟೋ ಕಳ್ಸೋದಿತ್ತು, ಅದು ಪಾಸ್ ಆಯಿತು.
ಹ್ಞೂ
ಸೆಕೆಂಡ್ ರೌಂಡ್ ಕುತ್ಕೊಂಡು ಇನ್ನೊಂದೇನೋ ಇತ್ತು ಇನ್ನೊಂದೇನೋ ಇತ್ತು ಏನದು ಗ್ರೂಪ್ ಡಿಸ್ಕಷನ್, ಅದು ಪಾಸ್ ಆಯಿತು. ಆಮೇಲೆ ಡಿಬೇಟ್ ರೌಂಡ್ ಇತ್ತು, ಅದು ಪಾಸ್. ಹಿಂಗೆಲ್ಲ ಇತ್ತು ಅವಾಗ.
ಅಷ್ಟೊಂದೆಲ್ಲ ಇದೆಯಾ?
ಸಿಕ್ಕ ಹ್ಞೂ ಥರ್ಡ್ ರೌಂಡು ಡಿಬೇಟ್ಸ್ ಥರ ಏನೋ ಮಾಡಿಸಿದ್ರು.
ಹ್ಞೂ
ಆಮೇಲೆ ಗ್ರೂಪ್ ಡಿಸ್ಕಷನ್ ಆಯಿತು. Fourth round one to one ಅಂತ ಅಲ್ಲಿ ತನಕನೂ ಪಾಸ್ ಆಗಿದೆ. ಆವಾಗ I was not an actor, ಏನೂ ಇಲ್ಲ, ಮಾಡೆಲ್.
ಏನು ಅಲ್ಲ, ಮಾಡೆಲ್. ಹಾಂ,
ಲಾಸ್ಟ್ ಫೈನಲ್ ರೌಂಡಲ್ಲಿ ಒಂದು ಮೂರ್ನಾಲ್ಕು ಜನ ಇದ್ದರು, ಅದ್ರಲ್ಲಿ Nivedita Gowda went in inside ಆಯಿತಾ. ಸೊ That was ಅದು ಇತ್ತು, ಅಲ್ಲಿ ತನಕನೂ ಹೋಗಿದ್ದೆ ನಾನು.
ಓಕೆ. ಹಾಂ,
ಸೊ ಅಷ್ಟು ಆಸೆ ಇತ್ತು ನನಗೆ ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋದು. ಬಟ್ ಈಗ ಆ್ಯಕ್ಚುಲಿ ಟೆಂತ್ ಸೀಸನ್ಗೂ ಕೇಳಿದರು, ಬಟ್ ಆ ಟೈಮಲ್ಲಿ ಕೃಷ್ಣ ಪ್ರಣಯ ಸಖಿ ಸಿನಿಮಾ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ
ಆ್ಯಂಡ್ ಈಗಲೂ ಲೆವೆನಿಗೆ ಆ್ಯಕ್ಚುಲಿ ಕಾಲ್ ಬಂತು, ಅಂದರೆ ಒಂದು ಬೇರೆ ಇದರಿಂದ ಮಾಡ್ತೀರಾ ಹೇಗೆ ಅಂತ.
ಹ್ಞೂ
ಬಟ್ ಈ ಟೈಮಲ್ಲಿ it is not a ನನಗೆ good time for three months lock ಆಗೋದಕ್ಕೆ.
ಹೌದು. ಹ್ಞೂ
I am I am not ready right now, because ಈಗ ಏನಾಗ್ತಾ ಇದೆ ಅಂತ ಒಂದು ಸ್ವಲ್ಪ ನೋಡಬೇಕು.
ಹ್ಞೂ
ಸೊ ಹಾಗಾಗಿ I am like ನೋಡೋಣ ಅಂತ ಹೇಳಿದೆ. But I I have a huge respect on the show. So ನೋಡೋಣ ಮುಂದೆ ಏನಾರ ಹೋಗಬೇಕು ಅಂದರೆ ಡೆಫಿನೆಟ್ಲಿ.
sharanyashetty ಅವರು ಪಬ್ಲಿಕ್ ಪ್ಲೇಸ್ನಲ್ಲಿ ತುಂಬ ಕೋಪ ಮಾಡಿಕೊಂಡು ನನಗಿದಾಗಲ್ಲ ಅಂತ ಕಿರ್ಚಿರೋದು ಗಲಾಟೆಗೆ ಏನಾದರೂ ಆ ಥರ ಏನೂ ಇಲ್ಲ?
ಇಲ್ಲ, ನಾನು ತುಂಬ ವೆಲ್ ಬಿಹೇವ್ಡ್ ಇನ್ ಪಬ್ಲಿಕ್, ತುಂಬ ವೆಲ್, ಯಾವತ್ತೂ ಹಂಗಾಗಿಲ್ಲ. ಅಂದರೆ ನನ್ನ ಕೋಪ ಏನೇ ಇದ್ರೂ ಅದು ನಮ್ಮಮ್ಮ ಮಾತ್ರ ಬಹುಶಃ ನೋಡಿದ್ದು. ನಮ್ಮಮ್ಮ, ನನ್ನ ಸಿಬ್ಲಿಂಗ್, ನನ್ನ ತಮ್ಮ, ಇವರಿಬ್ಬರೇ ನೋಡಿರೋದು ಬಿಟ್ಟರೆ ಬೇರೆ ನಾರ್ಮಲಿ
ಕೋಪದಲ್ಲಿ ಬರುವಂಥ ಫಸ್ಟ್ ವರ್ಡ್?
ಮಾತಾಡಲ್ಲ ನಾನು. ಫಸ್ಟೆಲ್ಲ ಕೋಪ ಬಂತು ಅಂದರೆ ನಾನು ಅಂತ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ.
ಅಳು. ಹಾಂ,
ಸೊ ಕೋಪ ಏನಿದ್ರು ಆ ಫೋರ್ ವಾಲ್ಸ್ ಏನಿದೆ ಅದ್ರ ಮಧ್ಯೆ. ಪಬ್ಲಿಕಲ್ಲಿ ನಾನು ಜಾಸ್ತಿ ಕೋಪ, ತುಂಬ ಶಾಂತವಾಗಿರ್ತೀನಿ.
ಶೂಟಿಂಗ್ ಸ್ಪಾಟಲ್ಲಿ ಯಾರ ಜೊತೆಗಾದ್ರೂ ಜಗಳ ಮಾಡಿರೋದು ಅಂದ್ರೆ ಆಪ್ತರ ಜೊತೆಗೇನೇನೆ?
ಇಲ್ಲ ಇಲ್ಲ, ನನ್ ನನ್ಗೆ ಆ ಹಿಸ್ ನಿಜವಾಗ್ಲೂ ಹೇಳ್ತೀನಿ, ಆ ಹಿಸ್ಟ್ರಿ ನನ್ಗೆ. ಯಾಕಂದರೆ ನನ್ಗೆ ಎಷ್ಟು ಇಷ್ಟ ಅಂದರೆ ಕ್ಯಾಮ್ರಾ ಮುಂದೆ ಹೋಗೋದು, ಅಷ್ಟು ಪಾಸಿಟಿವ್ ಮೈಂಡಲ್ಲಿ ಹೋಗಿರ್ತೀನಿ. ಯಾ ನೀವೇನೇ ನನಗೆ ಕ್ಯಾಮ್ರಾ ಇಟ್ಕೊಂಡು ಅಥವಾ ಕ್ಯಾಮ್ರಾ ಅಂತಲೇ ಅಲ್ಲ, ಒಂದು ಶೂಟಿಂಗ್ ಸೆಟ್ ಅಂದರೆ ನನಗೊಂಥರ ಖುಷಿ ಜಾಗ.
ಹಾಂ.
ಅಲ್ಲಿ ನೀವು ನನಗೆ ಕೆರೆದು ಕೆರೆದು ನೀವು ನನಗೆ ಇದು ಮಾಡಿದ್ರು ನಾನು ಆರಾಮಾಗಿ ಖುಷಿಯಾಗಿರ್ತೀನಿ, ಜಗಳ ಅಂತೂ ಆಡೋದೇ ಇಲ್ಲ. ಇನ್ಫ್ಯಾಕ್ಟ್ ನನ್ಗೆ ಯಾವ ಹಿಸ್ಟ್ರಿನೂ ಇಲ್ಲ, ಯಾರ ಜೊತೆನೂ ಜಗಳ ಆಡಿಲ್ಲ, ಝೀರೋ.
ಹ್ಮ್. ಒಂದಷ್ಟು ಸ್ಟಾರ್ಸ್ ನೇಮ್ ಹೇಳ್ತೀನಿ, ಒನ್ ವರ್ಡ್ ಆನ್ಸರ್ ಕೊಡ್ತಾ ಹೋಗಬೇಕು.
ಹ್ಞೂ ಹ್ಞೂ
ದರ್ಶನ್ ಸರ್.
ಅವ್ರ ಫ್ಯಾನ್ಸ್ ಅಂದರೆ ನಂಗೆ ತುಂಬ ಇಷ್ಟ.
ಹ್ಮ್.
ಸೊ ಅಷ್ಟು ಲಾಯಲ್ ಫ್ಯಾನ್ಸ್ ಯಾರಿಗಾನ ಇದ್ದಾರ ಹೇಳಿ?
ಹಾಂ.
ಯಾರಿಗೂ ಇಲ್ಲ. ಆ ಥರದೊಂದು ಅವ್ರಿಗಿರೋ ಫ್ಯಾನ್ಸಲ್ಲಿ ಪಾಯಿಂಟ್ ಒನ್ ಪರ್ಸೆಂಟ್ ನಮಗೆ ಬಂದ್ರೂ ನಮ್ಮ ಕೆರಿಯರ್ ಸೆಟಲ್ ಅಂತ ಅನ್ಸುತ್ತೆ.
ಹ್ಮ್. ದರ್ಶನ್ ಫ್ಯಾನ್ಸ್ ಎಲ್ಲ ಕೇಳಿಸ್ಕೊಳ್ಳಿ, ಶರಣ್ಯ ಶೆಟ್ಟಿ ಅವರು ನಿಮ್ಮ ಒಂದು ಅಭಿಮಾನಕ್ಕೆ ಫಿದಾ ಆಗಿದ್ದಾರೆ.
ಡೆಫಿನೆಟ್ಲಿ ನಿಮ್ಮ ಅಭಿಮಾನಕ್ಕೆ ಅಭಿಮಾನಿ ನಾನು, ಇನ್ನೇನು ಹೇಳಬೇಕು, ಆ ಥರ loyal fans.
Okay, Sudeep sir.
ಅವರ ಸ್ಟೈಲ್ ಆ್ಯಂಡ್ ಅವರ ವಾಯ್ಸ್, ಅವರ ಹೈಟ್ರು ಎಲ್ಲ.
Okay, Shivanna sir.
Shivanna ಸರ್ದು ಅವ್ರ ಕನ್ಸಿಸ್ಟೆನ್ಸಿ, ಲೈಕ್ ಎಷ್ಟು ಸಿನಿಮಾಗಳು ಆ್ಯಂಡ್ ಈವನ್ ನಾವು ಅವ್ರ ಎನರ್ಜಿ, ಅದಕ್ಕೆ ಫಿದಾ.
ಹ್ಮ್. ಹ್ಮ್. ಅಪ್ಪು ಸರ್ ನಮ್ಮೊಟ್ಟಿಗಿಲ್ಲ, ಬಟ್ ಅಪ್ಪು ಸರ್ನ ತುಂಬ ಮಿಸ್ ಮಾಡ್ಕೊಳ್ತೀವಿ.
ಅಪ್ಪು ಸರ್ ಅಂತ ಅಂದರೆ ಅವ್ರ ಪರ್ಸ್ನಲ್, ಅವರೇ ಆ್ಯಸ್ ಅ ಹ್ಯೂಮನ್ ನನಗೆ ತುಂಬ ಇಷ್ಟ.
ಹಾಂ.
ಈಗ ಎಲ್ಲದರಲ್ಲೂ ಒಂದೊಂದು ಪಾರ್ಟ್ನ ಕದಿಬೇಕು ಅಂದರೆ ಅಪ್ಪು ಸರ್ನೇ ಕದಿಬೇಕು ಅಂತ ಅನ್ಸುತ್ತೆ, ಯಾಕಂದರೆ ಕಂಪ್ಲೀಟ್ ಒಂದು ಪ್ಯಾಕೇಜ್ ಅವರು.
ಹ್ಮ್. ಹಾಂ.
ಸೊ ಅವ್ರಿಲ್ಲ ಅಂತ ನಂಗೆ ಯಾವತ್ತೂ ಅನ್ಸಲ್ಲ. ಪ್ರತಿ ಅಂದರೆ ಅವರು ಆ್ಯಸ್ ಅನ್ ಇನ್ಸ್ಪಿರೇಷನ್ ಅವ್ರು ನಮ್ಮೆಲ್ಲರ ಜೊತೆ ಇದ್ದಾರೆ ಅಂತಲೇ ಅನಿಸುತ್ತೆ.
ಖಂಡಿತ ಖಂಡಿತ.
ಸೊ ನಾವು ಏನೇ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ರು ಆ್ಯಸ್ ಅನ್ ಇನ್ಸ್ಪಿರೇಷನ್ ಅವ್ರು ಇದ್ದೇ ಇರ್ತಾರೆ.
ಹ್ಮ್. ರಿಷಬ್ ಶೆಟ್ಟಿ ಸರ್.
ರಿಷಬ್ ಶೆಟ್ಟಿ ಸರ್ ಅಂದ ತಕ್ಷಣ ನಮ್ಮ ಒಂದು ಕುಂದಾಪುರ ನಮ್ಮ ಏನಿದೆ ಕೋಸ್ಟಲ್ ಸೈಡ ಪ್ರೌಡ್ ಫಿಗರ್ ಅವ್ರು.
ಹ್ಮ್.
ಯಾಕಂದರೆ ನಮ್ಮ ಕೋಲ ಅನ್ನೋದೆಲ್ಲ ನಾವೆಲ್ಲ ತುಂಬ ವರ್ಷಗಳು ಚಿಕ್ಕ ವಯಸ್ಸಿಂದನೂ ನೋಡ್ತಾ ಇದೀವಿ, ಬಟ್ ಜನಕ್ಕೆ ಗೊತ್ತಿರಲಿಲ್ಲ.
ಹ್ಮ್.
ಸೊ ಆ ಥರ ನಮ್ಮದೊಂದು ಕಲ್ಚರ್ನ ಇಡೀ ವರ್ಲ್ಡ್ಗೆನೆ ಅವರು ತೋರಿಸ್ಕೊಟ್ಟಂಥ ವ್ಯಕ್ತಿ.
ಖಂಡಿತ.
ಸೊ ನಮ್ಮ ಕೋಸ್ಟಲ್ ಸೈಡ್ಗಂತೂ ಅವ್ರಿಗೆ ಯಾವತ್ತಿದ್ರು we are very grateful for him.
hmm.
ಆ ಒಂದು Rakshit Shetty sir ಒಂದು ಸಿಂಪಲ್ ಸ್ಟಾರ್.
Rakshit Shetty sir.
ಸೊ ಅವ್ರ ಜೊತೆ ಸಿನಿಮಾ ಮಾಡ್ಬೇಕಂತ ತುಂಬ ಆಸೆ ಇದೆ ಆ್ಯಕ್ಚುಲಿ.
ಹ್ಮ್.
ಅವರ ನ್ಯಾಚುರಲ್ ಆ್ಯಕ್ಟಿಂಗ್ಗೆ ನಂಗೆ ತುಂಬ ಇಷ್ಟ ನನಗೆ ಅವ್ರು.
ಓಕೆ, ಫೈನಲ್ ಆಗಿ ಉಪೇಂದ್ರ ಸರ್.
ಅವರ ಬ್ರೈನ್ ಏನಾರ ಬಂತು ಅಂದರೆ ಅವ್ರ ಬ್ರೈನಲ್ಲಿ ಏನು ವರ್ಕ್ ಆಗುತ್ತೆ, ಯಾಕಂದ್ರೆ ನಮ್ಮದೆಲ್ಲ ಸ್ಪೀಡ್ ಒಂದಿದ್ರೆ ಅವ್ರು ಮೋಸ್ಟ್ಲಿ ಟೂ ಎಕ್ಸ್ ಸ್ಪೀಡ್ ಅನ್ಸುತ್ತೆ.
ಹ್ಮ್.
ಅವ್ರದ್ದೆಲ್ಲ ಟ್ರೋಲ್ಸ್ ನೋಡ್ತಾ ಇರ್ತೀವಿ, ನಮ್ಗೆ ಈಗ ಅರ್ಥ ಆಗೋದವರು ಅವಾಗಲೇ ನಾವು ಹುಟ್ಟಕ್ಕಿಂತ ಮುಂಚೆ ಏನೇನು ಸಿನಿಮಾ ಅದರಲ್ಲೇ ಹೇಳ್ಬಿಟ್ಟಿದ್ದಾರೆ. ನಮ್ಗೆ ಅವಾಗ ಓ ಅದು ಹಿಂಗೆ ಹೇಳಿದ್ರ ಅಂತ ಅನ್ಸ, ಅವ್ರು ಆವಾಗಲೂ ಟೂ ಎಕ್ಸಲ್ಲಿ ಯೋಚನೆ ಮಾಡ್ತಾರೆ. ಸೊ ಅವರ ಬ್ರೈನ್.
ಓಕೆ, ಈಗ ಫೈನಲ್ ಲಾಸ್ಟ್ ಆಗಿ ಬಿಗ್ ಬಾಸ್ ಸೀಸನ್ ಲೆವೆನ್ನಲ್ಲಿ ನಿರೂಪಣೆಯಿಂದ ಬ್ಯಾಕ್ ಆಗ್ತಾ ಇದ್ದಾರೆ ಸುದೀಪ್ ಸರು, ಆ ಜಾಗಕ್ಕೆ ರಿಷಬ್ ಶೆಟ್ಟಿ ಸರ್ ಬರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಗಾಸಿಪ್ ಸರ್ ಬಂದರೆ ಹೇಗೆ ನಿರೂಪಣೆ ಮಾಡ್ತಾರೆ ಅಂತ.
ಹ್ಞೂ ಸಿ ಆ್ಯಸ್ ಅನ್ ಆ್ಯಕ್ಟರ್ ನನಗೆ ಡೆಫಿನೆಟ್ಲಿ ತುಂಬ ಇಷ್ಟ ರಿಷಬ್ ಸರ್.
ಹ್ಮ್.
Huge respect for him. But Bigg Boss ಅಂತ ಬಂದಾಗ I don't know, ನಂಗೆ ಯಾಕೆ ಅಂತ ಗೊತ್ತಿಲ್ಲ, ಬಟ್ ಸುದೀಪ್ ಸರ್ ಬಿಟ್ಟು ಬೇರೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಿದೆ. I don't know ಹೆಂಗೆ ನಾನು ತಗೋತೀನಿ ಅಂತಲೇ ಗೊತ್ತಿಲ್ಲ. ಯಾಕಂದರೆ ನಾನು ಬಿಗ್ ಬಾಸ್ ನಾನು ಹೇಳಿದ್ನಲ್ಲ, I am a first ಸೀಸನಿಂದ ಇಲ್ಲಿ ತನಕ ನೋಡ್ತೀನಿ. ಯಾವುದೇ ಮಿಸ್ ಆದ್ರೂ ಕಿಚ್ಚ ವೀಕೆಂಡ್ ವಿತ್ ಕೆ ಏನು ಬರುತ್ತೆ ಅದು ಸುದೀಪ್ ಸರ್ನ ನೋಡೋಕ್ಕಂತಲೇ ನೋಡ್ತಾ ಇರ್ತಿದ್ದೆ. ಅವ್ರದ್ದೊಂದು ಆ ಒಂದು ಆ್ಯಟಿಟ್ಯೂಡು ಆ್ಯಂಡ್ ಆ ಒಂದು ಜಡ್ಜ್ಮೆಂಟ್ ಕೊಡ್ತಿದ್ರು ಗೊತ್ತಾ, ಈಗ ಇಬ್ರು ಜಗಳ ಆಡ್ತಾರೆ ಅಂದರೆ ಸುದೀಪ್ ಸರ್ ಬಂದು ಏನು ಹೇಳ್ತಾರೆ ಅಂತ ಕೇಳೋಕ್ಕೆ ತುಂಬ ಇಷ್ಟ.
ಹಾ, ಜಗಳ ಆಡಿದಾಗ ಖಂಡಿತ. ಹ್ಮ್
ಅವ್ರದೊಂದು ಆ್ಯಟಿಟ್ಯೂಡು, ಅದಕ್ಕೋಸ್ಕರನೇ ಬಿಗ್ ಬಾಸ್ ಫಾಲೋ. ಅಂದರೆ ವೀಕೆಂಡ್ ಇಲ್ಲಾಂದರೆ ಅರ್ಥ ಆಗಲ್ಲ, ಆ ವಾರ ನೋಡಲಿಲ್ಲ ಅಂದರೆ ಬಿಗ್ ಏನಕ್ಕೆ ಕಿಚ್ಚ ಸರ್ ಬೈತಾ ಇದ್ದಾರೆ ಅಂತ ಅರ್ಥ ಆಗಲ್ಲ.
ಹ್ಮ್
ಸೊ ಹಾಗಾಗಿ ಫುಲ್ ನೋಡ್ತಾ ಇದ್ದೆ.
ಹ್ಮ್
ಆ್ಯಂಡ್ ಇನ್ಫ್ಯಾಕ್ಟ್ ಒಂದು ಎಪಿಸೋಡಲ್ಲಿ ಅವ್ರು ಕುಕ್ ಮಾಡಿ ಕಳಿಸ್ತಾರೆ ಗೊತ್ತಾ, ಅವತ್ತಿನ ದಿವಸ ನಮಗೆ ನಮ್ಮ ಆ್ಯಕ್ಟರ್ಸ್ನೆಲ್ಲ ಕರೆಸ್ಬಿಟ್ಟು ಆ ಕುಕ್ ಮಾಡಿದ್ದನ್ನ ನಮಗೆ ಕೊಟ್ಟಿದ್ರು ಅವತ್ತು ಬ್ಯಾಕ್ ಬ್ಯಾಕ್ ಸ್ಟೇಜು.
ಹಾ, ಡೆಫಿನೆಟ್ಲಿ. ಹ್ಮ್ ಓ ಸೂಪರ್.
ಸೊ ಅದು ಎಲ್ಲ ತಿಂದು ಅಂದರೆ I really love him in the Bigg Boss show.
ಹಾ,
So I don't know, ಅವ್ರು ಬಿಟ್ಟು ನಮ್ಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋದು ಕಷ್ಟ ಆಗ್ತಿದೆ. ಹೋಪ್ಫುಲಿ ಅವರೇ ಮಾಡ್ತಾರೆ ಇನ್ನಷ್ಟು ಸೀಸನ್ಸ್ ಅಂತ I pray.
thank you so much madam.
Thank you,
Fire rapid ಫೈರಲ್ಲಿ fire ಆಗಿಬಿಟ್ಟು ಆನ್ಸರ್ನ ಕೊಟ್ಟಿದ್ದೀರಾ, ಎಲ್ಲೂ ಮುಚ್ಚು ಮರೆ ಮಾಡ್ದೇನೆ. Thank you so much.
thank you so much,
ಇದೇ ರೀತಿ ನೀವು ತುಂಬ ಮುಂದೆ ಬನ್ನಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ, ಸ್ಟಾರ್ಸ್ಗಳ ಜೊತೆಗೆ ಸಿನಿಮಾ ಮಾಡಿ ಅಂತ ಹೇಳ್ತಾ thank you so much.
thank you so much. And ನಿಮ್ಮ ಜೊತೆ ಮಾತಾಡಿನೂ ತುಂಬ ಖುಷಿ ಆಯಿತು. ಈಗ ಕೃಷ್ಣಂ ಪ್ರಣಯ ಸಖಿ ಟ್ವೆಂಟಿ ಫೈವ್ ಡೇಸ್ ಆಗಿದೆ, ಫಿಫ್ಟಿ ಡೇಸ್ ತನಕ ತಳ್ಳೋ ಒಂದು ಪವರ್ ನಿಮ್ಮ ಕೈಯಲ್ಲಿದೆ. ಬಂದು ಸಿನಿಮಾ ನೋಡಿ. Thank you so much. Thank you,
ಖಂಡಿತವಾಗ್ಲೂ ನೋಡ್ತಾರೆ. Thank you so much.
thank you.